POTA ಕಾಯ್ದೆಯನ್ನ ರದ್ದು ಮಾಡಿ ಭಯೋತ್ಪಾದಕರು ಭಾರತದೊಳಗೆ ಸಾಲು ಸಾಲು ಬಾಂಬ್ ಸ್ಫೋಟ ಮಾಡಲು ಕಾರಣೀಕರ್ತರಾದವರು ಯಾರು? ಭಯೋತ್ಪಾದನೆಯ ವಿರುದ್ಧ ಶೂನ್ಯ ನೀತಿ ಹೊಂದಿದ್ದ ಪ್ರಬಲ POTA ಕಾಯ್ದೆಯನ್ನ ಯುಪಿಎ ಸರ್ಕಾರ ರದ್ದು ಮಾಡಿದ್ದು ಯಾವ ಕಾರಣಕ್ಕಾಗಿ? ಸ್ನೇಹಿತರೆ, ಕೇಂದ್ರದ ಮಾಜಿ ಗೃಹ Mantri Congress ನಾಯಕ ಪಿ ಚಿದಂಬರಂ ಅವರು ಸಂದರ್ಶನವೊಂದರಲ್ಲಿ ಮಾತನಾಡ್ತಾ, Pahalgam ದಾಳಿ ಮಾಡಿದ ಭಯೋತ್ಪಾದಕರು ಪಾಕಿಸ್ತಾನದಿಂದಲೇ ಬಂದವರು ಅಂತ ಯಾಕೆ ಭಾವಿಸ್ತೀರಿ?
The second one is they are unwilling to disclose what the N I A has done all these weeks. Have they identified the terrorists, where they came from?
ಅವರು ದೇಶದೊಳಗೆ ತರಬೇತಿ ಪಡೆದ ನಮ್ಮದೇ ಊರಿನ ಮನೆಗಳಲ್ಲಿ ಬೆಳೆದ ಭಯೋತ್ಪಾದಕರು ಯಾಕಾಗಿರಬಾರದು ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
And for all we know, they could be homegrown terrorists. Why do you assume that they came from Pakistan? They
ಭಯೋತ್ಪಾದಕರು ಪಾಕಿಸ್ತಾನದಿಂದಲೇ ಬಂದವರೆಂದು ಹೇಳುವುದಕ್ಕೆ ಯಾವುದೇ ಪುರಾವೆಗಳು ಇಲ್ಲ ಅಂತ ಹೇಳಿದ್ದಾರೆ. ಇದು ದೇಶದಾದ್ಯಂತ ಭಾರಿ ಆಕ್ರೋಶಕ್ಕೆ ಕಾರಣವೂ ಆಗಿದೆ. ಚಿದಂಬರಂ ಹೇಳಿಕೆ ನೀಡಿದ ಮರುದಿನವೇ ಪಹಲ್ಗಾಮ್ ದಾಳಿಯ ಮಾಸ್ಟರ್ ಮೈಂಡ್ ಲಷ್ಕರ್ ಎ ತೊಯ್ಬಾದ ಕಮಾಂಡರ್ ಹಾಶಿಂ ಮೂಸಾ ಸೇರಿದಂತೆ ಮೂವರನ್ನ ರಾಷ್ಟ್ರೀಯ ರೈಫಲ್ಸ್ ಪಡೆಯ ಕಾಶ್ಮೀರದ ಲಿಡ್ವಾಸ್ ದಟ್ಟ ಕಾಡಿನಲ್ಲಿ ಆಪರೇಷನ್ ಮಹಾದೇವ ಕಾರ್ಯಾಚರಣೆಯಲ್ಲಿ ಹೊಡೆದುರುಳಿಸಲಾಗಿದೆ. ಕಾಶಿಂ ಮೂಸಾ ಪಾಕಿಸ್ತಾನದ ಸೇನೆಯ ಸರ್ವಿಸ್ ಗ್ರೂಪ್ನ ಸದಸ್ಯನಾಗಿದ್ದು ನಂತರ ಲಷ್ಕರ್ ಎ ತೊಯ್ಬಾ ಭಯೋತ್ಪಾದಕ ಸಂಘಟನೆಗೆ ಸೇರಿದ್ದ. ಇಲ್ಲಿಗೆ ಚಿದಂಬರಂ ಅವರ ಹೇಳಿಕೆಗೆ ಸೇನೆ ಸ್ಪಷ್ಟನೆ ಕೊಟ್ಟಂತಾಗಿದೆ. ಆದರೆ ನಾವು ಹೇಳುವ ವಿಷಯ ಅದಲ್ಲ. ಭಯೋತ್ಪಾದನೆಯ ವಿರುದ್ಧ ಮಾತನಾಡಲು ಅಥವಾ ಈಗಿನ ಎನ್ ಡಿ ಎ ಸರ್ಕಾರ ಕೈಗೊಳ್ತಾ ಇರುವಂತಹ ಭಯೋತ್ಪಾದನಾ ವಿರೋಧಿ ನೀತಿಯ ಬಗ್ಗೆ ಮಾತನಾಡಲು ಕಾಂಗ್ರೆಸ್ ನಾಯಕರಿಗೆ ಯಾವ ಹಕ್ಕು ಇದೆ ಅನ್ನುವಂಥದ್ದು ಪ್ರಶ್ನೆ. ಯಾಕಂದರೆ ತಮ್ಮ ವೋಟ್ ಬ್ಯಾಂಕ್ ಅನ್ನು ಗಟ್ಟಿಗೊಳಿಸಿಕೊಳ್ಳುವ ಕಾರಣಕ್ಕೋಸ್ಕರವಾಗಿ ಭಯೋತ್ಪಾದನೆಯ ವಿರುದ್ಧ ಶೂನ್ಯ ನೀತಿಯನ್ನ ಪ್ರತಿಪಾದನೆ ಮಾಡ್ತಾ ಇದ್ದಂತ ಭಯೋತ್ಪಾದಕರಿಗೆ ಮತ್ತವರ ಬೆಂಬಲಿಗರಿಗೆ ಸಿಂಹ ಸ್ವಪ್ನವಾಗಿದ್ದ ಭಯೋತ್ಪಾದನೆ ತಡೆ ಕಾಯ್ದೆ, ಪ್ರಿವೆನ್ಷನ್ ಆಫ್ ಟೆರರಿಸಂ ಆಕ್ಟ್ ಅರ್ಥಾತ್ POTA ಕಾಯ್ದೆಯನ್ನ ರದ್ದುಗೊಳಿಸಿದ್ದು ಇದೇ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರ. ಪಿಒಟಿಎ POTA ಕಾಯ್ದೆ ಅಂದ್ರೆ ಏನು, ಏನಿದರ ವಿಶೇಷ? ಎರಡು ಸಾವಿರದ ಎರಡರವರೆಗೆ ಭಾರತದಲ್ಲಿ ಭಯೋತ್ಪಾದನೆಯನ್ನು ತಡೆಗಟ್ಟಲು ಯಾವುದೇ ವಿಶೇಷ ಕಾಯ್ದೆಗಳಿರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಜಾರಿಯಾಗಿದ್ದ ಯುಎಪಿಎ ಕಾಯ್ದೆಯ ಅಡಿಯಲ್ಲಿಯೇ ಭಯೋತ್ಪಾದನೆಯ ನಿಯಂತ್ರಣಕ್ಕೆ ಪ್ರೊವಿಷನ್ಗಳನ್ನು ಸೇರಿಸಲಾಗಿತ್ತು. ಯಾವಾಗ ಭಾರತದ ಹೃದಯ ಎಂದು ಕರೆಯುವ ಸಂಸತ್ ಭವನದ ಮೇಲೆ ಭಯೋತ್ಪಾದಕರು ದಾಳಿ ನಡೆಸಿದರೋ ಆಗಿನ ಎನ್ ಡಿ ಎ ಸರ್ಕಾರಕ್ಕೆ ಭಯೋತ್ಪಾದನೆಯ ವಿರುದ್ಧ ಶೂನ್ಯ ನೀತಿ ಹೊಂದಲು ಪ್ರಬಲ ಕಾನೂನನ್ನು ರೂಪಿಸಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಯಿತು. ಆ ಸಮಯದಲ್ಲಿ ಜಾರಿಗೆ ಬಂದದ್ದೇ POTA ಕಾಯ್ದೆ ಎರಡು ಸಾವಿರದ ಎರಡು. ಎರಡು ಸಾವಿರದ ಒಂದರಲ್ಲಿ ಸಂಸತ್ ಭವನದ ಮೇಲೆ ಉಗ್ರರ ದಾಳಿಯಾಯಿತು. ಈ ದಾಳಿಯಲ್ಲಿ ಪ್ರಾಣಹಾನಿ ಹೆಚ್ಚೇನು ಸಂಭವಿಸಿಲ್ಲವಾದರೂ ಇದು ಭಾರತದ ಅಸ್ಮಿತೆಯ ಮೇಲೆ ನಡೆದ ದಾಳಿಯಾಗಿತ್ತು. ಹೀಗಾಗಿ ಆಗಿನ ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಭಯೋತ್ಪಾದನೆಯ ವಿರುದ್ಧ POTA prevention of terrorism act ಎಂಬ ಕಾನೂನನ್ನು ರೂಪಿಸಿ ಎರಡು ಸಾವಿರದ ಎರಡರ ಮಾರ್ಚ್ ಇಪ್ಪತ್ತೆಂಟರಂದು ಜಾರಿಗೆ ತಂದಿತ್ತು. POTA ಕಾಯ್ದೆಯ ವಿಶೇಷತೆ ಏನಾಗಿತ್ತು? POTA ಸಮಗ್ರ ಭಯೋತ್ಪಾದನಾ ವಿರೋಧಿ ಕಾನೂನಾಗಿತ್ತು. ಈ ಕಾನೂನಿನಲ್ಲಿ ಭಯೋತ್ಪಾದನೆಯ ವ್ಯಾಖ್ಯಾನವನ್ನು ವಿಸ್ತಾರಗೊಳಿಸಲಾಗಿತ್ತು. ಭಯೋತ್ಪಾದನಾ ಕೃತ್ಯಗಳ ಅಪರಾಧಗಳ ವಿಚಾರಣೆಯನ್ನ ತ್ವರಿತಗೊಳಿಸಲು ವಿಶೇಷ ನ್ಯಾಯಾಲಯಗಳನ್ನು ಸ್ಥಾಪಿಸಲು ಈ ಕಾಯ್ದೆ ಅವಕಾಶ ಮಾಡಿಕೊಟ್ಟಿತ್ತು. ಆರೋಪ ಪಟ್ಟಿ ಸಲ್ಲಿಸದೆ ಶಂಕಿತರನ್ನ ನೂರೆಂಬತ್ತು ದಿನಗಳವರೆಗೆ ಬಂಧನದಲ್ಲಿ ಇರಿಸುವ ಅಧಿಕಾರವನ್ನ ಪೊಲೀಸರಿಗೆ ಈ ಕಾಯ್ದೆ ನೀಡಿತ್ತು. ನಂತರ ಅದನ್ನ ಒಂದು ವರ್ಷದವರೆಗೆ ವಿಸ್ತರಿಸಬಹುದಾಗಿತ್ತು. ಭಯೋತ್ಪಾದಕರ ಆಸ್ತಿಗಳು ಭಾರತದಲ್ಲಿದ್ದರೆ ಅದನ್ನು ಮುಟ್ಟುಗೋಲು ಹಾಕುವ ಅವಕಾಶವನ್ನು ಕೂಡ ಈ ಕಾನೂನು ಮಾಡಿಕೊಟ್ಟಿತ್ತು. ಭಯೋತ್ಪಾದಕ ಸಂಘಟನೆಗಳನ್ನು ನಿಷೇಧ ಮಾಡುವ ಅವಕಾಶ ಕೂಡ POTA ಕಾಯ್ದೆಯಲ್ಲಿತ್ತು. POTA ಕಾಯ್ದೆ ಜಾರಿಗೆ ಬಂದ ನಂತರ ಭಾರತದಲ್ಲಿ ಭಯೋತ್ಪಾದಕ ಚಟುವಟಿಕೆಗಳು ಸ್ವಲ್ಪ ಮಟ್ಟಿಗೆ ನಿಯಂತ್ರಣಕ್ಕೂ ಬಂದಿತ್ತು. ಗುಜರಾತ್ನ ಅಕ್ಷರಧಾಮದಲ್ಲಿ ನಡೆದ ಬಾಂಬ್ ಸ್ಫೋಟವೊಂದನ್ನು ಬಿಟ್ಟರೆ ಬೇರೆ ಯಾವ ದೊಡ್ಡ ಬಾಂಬ್ ಸ್ಫೋಟಗಳು ಎರಡು ಸಾವಿರದ ಎರಡರಿಂದ ನಾಲ್ಕರವರೆಗೆ ಸಂಭವಿಸಿರಲಿಲ್ಲ. POTA ಕಾಯ್ದೆಯ ರದ್ದತಿ. ಎರಡು ಸಾವಿರದ ನಾಲ್ಕರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ನೇತೃತ್ವದ ಎನ್ಡಿಎ ಸರ್ಕಾರ ಸೋತು ಹೋಯಿತು. ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರ ಅಧಿಕಾರಕ್ಕೆ ಬಂತು. ಯುಪಿಎ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಮಾಡಿದ ಮೊದಲ ಕೆಲಸವೇನು ಗೊತ್ತಾ? ಅದೇ POTA ಕಾಯ್ದೆಯ ರದ್ದತಿ. ಭಯೋತ್ಪಾದನೆಯ ವಿರುದ್ಧ ಇದ್ದ ಏಕೈಕ ಪ್ರಬಲ ಕಾನೂನನ್ನ ಯುಪಿಎ ಸರ್ಕಾರ ಈ ಕಾಯ್ದೆಯಿಂದ ಮಾನವ ಹಕ್ಕುಗಳ ಉಲ್ಲಂಘನೆಯಾಗ್ತದೆ ಎನ್ನುವ ಕಾರಣವನ್ನ ನೀಡಿ ರದ್ದುಗೊಳಿಸಿತು. ಆದರೆ ಅಸಲಿ ಕಾರಣ ಬೇರೆಯೇ ಇತ್ತು, ಅದೇ ವೋಟ್ ಬ್ಯಾಂಕ್ ರಾಜಕಾರಣ. POTA ರದ್ದುಗೊಂಡ ನಂತರ ಏನಾಯಿತು? POTA ಕಾಯ್ದೆಯ ರದ್ದತಿಯ ನಂತರ ಭಾರತದಲ್ಲಿ ಸಾಲು ಸಾಲು ಭಯೋತ್ಪಾದಕ ಕೃತ್ಯಗಳು ಸಂಭವಿಸಿದವು. ದೇಶದೊಳಗೆ ಬಾಂಬ್ ಸ್ಫೋಟಗಳು ಸಾಮಾನ್ಯ ಸುದ್ದಿ ಎಂಬಂತಾಯಿತು. ಹತ್ತೇ ಹತ್ತು ಉಗ್ರರು ತಮ್ಮ ಶಸ್ತ್ರಾಸ್ತ್ರಗಳೊಂದಿಗೆ ಪಾಕಿಸ್ತಾನದಿಂದ ಹಡಗಿನ ಮೂಲಕ ಬಂದು ಭಾರತದ ವಾಣಿಜ್ಯ ರಾಜಧಾನಿಯಾದ ಮುಂಬೈಯನ್ನ ಮೂರು ದಿನಗಳ ಕಾಲ ತನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದರು. ಯುಪಿಎ ಸರ್ಕಾರದ ಅವಧಿಯಲ್ಲಿ ಎಂಟು ಸಾವಿರಕ್ಕೂ ಹೆಚ್ಚು ನಾಗರಿಕರು ಭಯೋತ್ಪಾದಕರ ದಾಳಿಗೆ, ಬಾಂಬ್ ಸ್ಫೋಟಗಳಿಗೆ ಸಂತ್ರಸ್ತರಾಗಬೇಕಾಯಿತು. ಇಷ್ಟೆಲ್ಲ ಭಯೋತ್ಪಾದಕ ಚಟುವಟಿಕೆಗಳು ನಡೆದ ನಂತರವೂ ಯುಪಿಎ ಸರ್ಕಾರ ಮಾತ್ರ ಪಾಕಿಸ್ತಾನದ ವಿರುದ್ಧ ಒಂದೇ ಒಂದು ಕ್ರಮವನ್ನ ಕೈಗೊಂಡಿರಲಿಲ್ಲ. ಇಪ್ಪತ್ತಾರು ಹನ್ನೊಂದರ ಮುಂಬೈ ದಾಳಿಯ ಬಳಿಕ ಭಾರತೀಯ ವಾಯುಸೇನೆಯು ಪಾಕಿಸ್ತಾನದ ಗಡಿ ಭಾಗದಲ್ಲಿರುವ ಭಯೋತ್ಪಾದಕ ಶಿಬಿರಗಳ ಪಟ್ಟಿ ನಮ್ಮಲ್ಲಿದೆ, ನಾವು ಪ್ರತೀಕಾರ ತೀರಿಸಿಕೊಳ್ಳುತ್ತೇವೆ, ಅನುಮತಿ ಕೊಡಿ ಅಂತ ಕೇಳಿದಾಗಲೂ ಕೂಡ ಪ್ರತೀಕಾರದ ಉತ್ತರ ನೀಡಲು ಯುಪಿಎ ಸರ್ಕಾರ ಅನುಮತಿ ನೀಡಿರಲಿಲ್ಲ. ಇಂತಹ ಕಾಂಗ್ರೆಸ್ ನಾಯಕರು ಇವತ್ತು ಪಾಕಿಸ್ತಾನಿ ಪ್ರೇರಿತ ಭಯೋತ್ಪಾದನೆಗೆ ತಕ್ಕ ಉತ್ತರ ನೀಡುತ್ತಿರುವ ಕೇಂದ್ರ ಸರ್ಕಾರದ ನಡೆಯನ್ನು ಪ್ರಶ್ನಿಸ್ತಾ ಇದ್ದಾರೆ. ಇದು ಡಬಲ್ ಸ್ಟ್ಯಾಂಡರ್ಡ್ ಅಲ್ಲದೆ ಮತ್ತೇನು? ಅಂದು ಪಾಕಿಸ್ತಾನದ ಪರವಾಗಿದ್ದ ಕಾಂಗ್ರೆಸ್ಸಿಗರ ನಿಲುವು ಇಂದು ಕೂಡ ಬದಲಾಗಿಲ್ಲ ಅನ್ನೋದಕ್ಕೆ ಚಿದಂಬರಂ ಅವರ ಹೇಳಿಕೆಯೇ ಸಾಕ್ಷಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.